ಈತ ವಿನಯ್ ಅಟ್ಟಹಾಸ ಒಂದಕ್ಕೊಂದು ನಿಜಕ್ಕೂ ಕೂಡ ತುಂಬಾ ದೊಡ್ಡದೇ ಆಗಿದೆ ಅಂತ ಹೇಳ್ಬೋದು. ಈತ ಪ್ರತಾಪನ್ನ ಕೆಳಗೆ ಇಗ್ನೋರ್ ಮಾಡಿ ಮಾಡಿ ಆತನೇ ವಿಲನ್ ಆಗ್ತಾ ಇದ್ದರೆ, ಇನ್ನೊಂದು ಕಡೆ ಈ ಟಾಸ್ಕ್ ವಿಚಾರದಲ್ಲೂ ಕೂಡ ಎಲ್ಲರ ಮೇಲೆ ಕೈ ಮಾಡಿ ಇದು ದೊಡ್ಡ ಮಟ್ಟಿಗೆ ವಿನಯ್ ವಿಲನ್ ಆಗಿದ್ದಾನೆ ಅಂತಲೇ ಹೇಳ್ಬೋದು. ಹೌದು, ಅವಿನಾಶ್ಗಂತೂ ಕೆಳಗೆ ನೆಲದ ಮೇಲೆ ಮಲಗಿಸಿ ಕುತ್ತಿಗೆನ ಎಸ್ಕೇ ಬಿಟ್ಟಿದ್ದಾನೆ. ದೊಡ್ಡದಾಗಿ ತಲೆಗೆ ಏಟು ಕೂಡ ಮಾಡಿದ್ದಾನೆ. ಸರಿಯಾಗಿ ದೂಕಿ ಏಟು ಕೂಡ ಆಗಿದೆ. ಈ ಸಮಯದಲ್ಲಿ ಸಿರಿಯವರು ಓಡಿ ಬಂದ್ಬಿಟ್ಟು ಏನು ಮಾಡಬೇಕು ಅಂತ ಹೊರಟಿದ್ದಾರೆ ವಿನಯ್, ನೀವು ಅವಿನಾಶ್ನ ಅಂತ ಹೇಳಿ ಜೋರಾಗಿ ಕೂಗಾಡ್ತಿದ್ದಾರೆ. ಇನ್ನು ಅದೇ ಸಮಯದಲ್ಲಿ ಪ್ರತಾಪ್ಗೂ ಕೂಡ ಇದೇ ಥರ ಎಚ್ಚರಿಕೆ ಕೊಡ್ತಾನೆ ವಿನಯ್. ಏನಂತಂದರೆ, ಪ್ರತಾಪ್ ಇದ್ದವನು ಹೋಗಿ ಬಣ್ಣ ಹಚ್ಚಕ್ಕೆ ಅಂತ ಹೋದಾಗ ಪ್ರತಾಪ್ಗೆ ಎದೆ ಹಿಡಿದು ದೂಕ್ಬಿಡ್ತಾನೆ. ಪ್ರತಾಪ್ ಕೆಳಗೆ ಬಿದ್ದ ತಕ್ಷಣ ತಲೆಗೆ ಏಟ್ ಬಿದ್ದಂಗೆ ಜೋರಾಗಿ ಒದ್ದಾಡ್ತಾನೆ, ಕಣ್ಣೀರು ಹಾಕ್ತಾನೆ. ಆಗ ಎಲ್ಲರೂ ಕೂಡ ಓಡೋಗಿ ಪ್ರತಾಪನ ಸಮಾಧಾನ ಮಾಡ್ತಾರೆ. ಸಂಗೀತ, ಸಿರಿಯವರೆಲ್ಲ ಪ್ರತಾಪ್ನ ಸಮಾಧಾನ ಮಾಡಿ ವಿನಯ್ಗೆ ಜೋರಾಗಿ ಬಯಸಿದ್ದಾರೆ. ಸ್ವಲ್ಪ ಮನುಷ್ಯತ್ವ ಇಟ್ಕೊಂಡು ಆಟ ಆಡೋದನ್ನು ಕಲಿಬೇಕು, ಇದು ಆಟ ಆಡ್ತಾ ಇರೋದು, ಇಲ್ಲಿ ಯಾರೋ ಪ್ರಾಣ ತೆಗಿಯೋಕ್ಕೆ ಇಲ್ಲಿ ಬಂದಿಲ್ಲ ನಾವಿಲ್ಲಿ ಅಂತ ಹೇಳಿ ಸಿರಿಯವರು ಜೋರಾಗಿ ಕೂಗಾಡ್ತಿದ್ದಾರೆ. ಆದರೆ ವಿನಯ್ ಆಡ್ತಿರೋ ಅಗ್ರೆಸಿವ್ ನೋಡಿದ್ರೆ ಎಲ್ರಿಗೂ ಕೂಡ ಒಂದು ಕ್ಷಣ ಭಯ ಹುಟ್ಟುವಂತೆ ಇದೆ. ಹೌದು, ಇನ್ನೊಂದು ಕಡೆ ಅವಿನಾಶ್ಗೂ ಕೂಡ ಇಟ್ಕೊಂಡು ಹೊಡಿತಿದ್ದಾನೆ. ಅವಿನಾಶ್ ನಾನೇನು ಕಮ್ಮಿ ಇಲ್ಲ ಅಂತೇಳಿ ಮಾವುತನು ಕೂಡ ಹಾಕೊಂಡು ಬಡಿತಿದ್ದಾನೆ ಅಂತಲೇ ಹೇಳ್ಬೋದು. ಹಾಗಾದರೆ ನಿಮ್ಮ ಪ್ರಕಾರ ಏನು?